ಮನುಷ್ಯ ಹೇಗಿರಬೇಕು ಅಂತ ಒಂದು ಜನರಲ್ ಆದಂತಹ ಒಂದು ಮಾತು ಹೇಳ್ತಾರೆ ನೋಡಿ. ಯೋ ಧರ್ಮಶೀಲ ಜಿತ ಮಾನ ರೋಷ ವಿದ್ಯಾ ವಿನೀತ ನ ಪರೋಪತಾಪಿ ಸ್ವದಾರ ತುಷ್ಟ ಪರದಾರ ವರ್ಜಿತ ನ ತಸ್ಯ ಲೋಕೆ ಭಯಮಸ್ತಿ ಕಿಂಚಿತ್ ಅಂತ. ನಿರ್ಭಯವಾಗಿ ಬದುಕಬಹುದು ಅವನು, ಯಾರು ಅವನಿಗೆ ಏನೂ ಮಾಡೋಲ್ಲ. ಎಂಥವನು! ಇಷ್ಟು ಕ್ವಾಲಿಟೀಸ್ ಇರಬೇಕು ಒಬ್ಬ ಮನುಷ್ಯನಲ್ಲಿ. ಇದು ಇದ್ದು ಬಿಟ್ರೆ ಅವನು ಯಾರಿಗೂ ಹೆದರಬೇಕಾಗಿಲ್ಲ. He is clean. ಯಾವದ್ದಕ್ಕೂ ಹೆದರಬೇಕು, ನಿರ್ಭಯವಾಗಿ ಯಾರಿಗೂ ಹೆದರದೆ ತಲೆ ಎತ್ತಿ ಬದುಕಬಹುದು. ಹೇಗಿರ್ಬೇಕು ಅವನು ಅಂದ್ರೆ ಹೇಳ್ತಾರೆ, ಒಂದು ಯೋ ಫಸ್ಟ್ ರಿಕ್ವೈರ್ಮೆಂಟ್, ಯೋ ಧರ್ಮಶೀಲ. ಒಂದು ಎಚ್ಚರ ಇರಬೇಕು, ನಾನು ಜೀವನದಲ್ಲಿ ಯಾವತ್ತೂ ಕೆಟ್ಟ ದಾರಿಯಲ್ಲಿ ಹೋಗಬಾರದು, ಸರಿಯಾದ ದಾರಿಯಲ್ಲಿ ಬದುಕಬೇಕು, ಧರ್ಮದ ನಡೆಯಲ್ಲೇ ಸಾಗಬೇಕು. ಧರ್ಮ ಯಾವುದು ಅಧರ್ಮ ಯಾವುದು ಅಂತ ಪಟ್ಟಿ ಮಾಡೋದು ಬೇಡ, ಪ್ರತಿಯೊಬ್ಬರಿಗೂ ಗೊತ್ತಿದೆ ಅದು. ಯಾಕೆಂದ್ರೆ ತಪ್ಪು ಮಾಡುವವನಿಗೆ ಕೂಡ ಇದು ಸರಿಯಲ್ಲ, ಆದ್ರೆ ಏನ್ ಮಾಡೋದು, ಮಾಡ್ತೇನೆ ಇಂದ. ಅದು ತಾನು ಮಾಡೋದು ಧರ್ಮ ಅನ್ನೋದ್ರಿಂದ ತಪ್ಪು ಮಾಡುವವರು ಯಾರೂ ಮಾಡೋಲ್ಲ. ತಪ್ಪು ಮಾಡೋರಿಗೂ ಅವರ ಕಾನ್ಷಿಯನ್ಸ್ ಒಳಗಿಂದ ಪ್ರಿಕ್ ಆಗ್ತಾ ಇರುತ್ತೆ. ಅದನ್ನ ಪ್ರಾಯ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಆದರೆ ಹಿಂದಿನವರು ಒಂದು ಬಹಳ ರೋಚಕವಾದಂತಹ ಒಂದು ಡೆಫಿನೇಷನ್ ಕೊಟ್ಟಿದ್ದಾರೆ. ಯಾವ ಕೆಲಸ ಮಾಡುವುದರಿಂದ ನಿನ್ನ ಮನಸ್ಸು ದೇವರ ಕಡೆಗೆ ಹರಿಯುತ್ತೋ ಅದೆಲ್ಲ ಧರ್ಮ. ಯಾವುದನ್ನ ಮಾಡುವುದರಿಂದ ದೇವರನ್ನು ನೀನು ಮರೀತೀಯೋ ಅದೆಲ್ಲ ಅಷ್ಟೇ. ಆ ಒಂದು ವಿಶ್ವಶಕ್ತಿಯನ್ನ ಮರೆಯುವ, ಅದಕ್ಕೆ ಬೆನ್ನು ಹಾಕಿ ನಡೆಯುವ ನಮ್ಮ ಜೀವನದ ನಡೆ ಅಧರ್ಮ. ವಿಶ್ವಶಕ್ತಿಯನ್ನು ನೆನಪಿಸುವ, ವಿಶ್ವಶಕ್ತಿಯ ಕಡೆಗೆ ಮುಖ ಮಾಡಿ ಸಾಗುವ ನಡೆಯೆಲ್ಲ ಧರ್ಮ, ಇಷ್ಟೇ. ಆದ್ದರಿಂದ ಯಾವುದು ಧರ್ಮ ಯಾವುದು ಅಧರ್ಮ ಅಂತ ಯಾವ ಧರ್ಮಶಾಸ್ತ್ರ ಪಂಡಿತರ ಹತ್ರವೂ ನಾವು ಕೇಳಲಿಕ್ಕೆ ಹೋಗಬೇಕಾಗಿಲ್ಲ. ನನ್ನ ಮನಸ್ಸು ಈ ಕ್ರಿಯೆ ಮಾಡುವಾಗ, ಒಬ್ಬ ಕಳ್ಳನಿಗೆ ಅವನಿಗೆ ಮನಸ್ಸು ದೇವರ ಹತ್ರ ಹೋದರೆ ಕದೀಲಿಕ್ಕೆ ಆಗೋಲ್ಲ. ಅವನು ದೇವರ ಹತ್ರ ಹೋಗದೆ ಆಗೋದು ಉಂಟಾ? ದೇವರೇ ನಾನು ಉಪಾಯ ಇಲ್ಲದೆ ಕದೀತಾ ಇದ್ದೇನೆ, ನನಗೆ ಶಿಕ್ಷೆ ಕೊಡಬೇಡ, ನಿನಗೊಂದು 10 ಪೈಸೆ ಕಾಣಿಕೆ ಹಾಕಿಬಿಡ. ಈಗ ಅಂದ್ರೆ ದೇವರನ್ನು ನೆನಪಿಸುವುದು ಕೂಡ ದೇವರಿಗೋಸ್ಕರ ಅಲ್ಲ, ತನ್ನ ಕಳ್ಳತನ. ಅದರಿಂದ ದೇವರಿಂದ ವಿಮುಖ, ಇದು ದೇವರು ಮೆಚ್ಚುವ ಕೆಲಸ ಅಲ್ಲ ಅಂತ ಅವನ ಮನಸ್ಸು ಹೇಳ್ತಾ ಇದ್ದೆ ಆವಾಗ. ಅಷ್ಟೇ. ಯಾವುದು ದೇವರಿಗೆ ಪ್ರಿಯವಾದ ಕೆಲಸ, ನಾನು ದೇವರು ಮೆಚ್ಚುವಂತೆ ನಡೀತಾ ಇದ್ದೇನೆ. ಭದ್ರಂ ಕರ್ಣೇಭಿ ಶೃಣುಯಾಮ ದೇವಾಹ, ಅದನ್ನು ದೇವಹಿತಂ ಯದಾಯು ಅಂತ ಅದ್ರಲ್ಲಿ ಹೇಳ್ತಾರಲ್ಲ, ದೇವರು ಮೆಚ್ಚುವಂತೆ ಬದುಕುವುದು. ಅಂದ ಆ ನಡೆಯಲ್ಲಿ ಯಾವುದು ಸಾತ್ವಿಕ ನಡೆ, ಯಾವುದು ಕೆಟ್ಟ ನಡೆ ಅನ್ನೋದು ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ, ಅದಕ್ಕೇನು ದೊಡ್ಡ ಶಾಸ್ತ್ರಜ್ಞನಾಗಬೇಕಾಗಿಲ್ಲ, ಏನು ಬೇಕಿಲ್ಲ. ಅವನ ಕಾನ್ಷಿಯನ್ಸ್ ಹೇಳ್ತಾರೆ, ಆತ್ಮನಸ್ತುಷ್ಟಿರೇವಚ ಅಂತ ಧರ್ಮ ಏನು ಅನ್ನೋದಕ್ಕೆ ಪ್ರಾಚೀನರು ಒಂದು ಡೆಫಿನಿಷನ್ ಹೇಳುವಾಗ, ನಿನ್ನ ಮನಸ್ಸು ಯಾವುದನ್ನ ಮೆಚ್ಚಿಕೊಳ್ಳಿ, ಇದು ಕರೆಕ್ಟು ಅಂತ ನಿನ್ನ ಮನಸ್ಸು ಹೇಳುತ್ತೆ, ಅದು ಧರ್ಮ. ಇದು ಮಾಡುವುದು ಸರಿಯಲ್ಲ, ತಪ್ಪು ಅಂತ ನಿನ್ನ ಮನಸ್ಸೇ ಕುಟುಕುತ್ತೆ, ಅದು ಅಧರ್ಮ ಅಂತ ಹೇಳಿದ್ರು.
ಹಾಗಾಗಿ ಈ ಆತ್ಮ ಪ್ರಮಾಣವಂತಃಕರಣ ಪ್ರವೃತ್ತಯ ಅಂತ ಕವಿಗಳಿಂದ ಹಿಡಿದು ಶಾಸ್ತ್ರಕಾರರ ತನಕ ಈ ಮಾತನ್ನ, ನಮ್ಮ ಮನಸ್ಸೇ ನಮಗೆ ಯಾವುದು ಧರ್ಮ ಯಾವುದು ಅಧರ್ಮ ಅನ್ನೋದನ್ನ ಸೂಚಿಸ್ತಾ ಇರುತ್ತೆ. ಆ ನಮಗೆ ನಾವು ಆ ಯಾವುದನ್ನು ಸರಿ ಅಂತ ನಮ್ಮ ಮನಸ್ಸು ಹೇಳುತ್ತೆ, ಯಾವುದು ನ್ಯಾಯದ ದಾರಿ ಅನ್ನುತ್ತೆ, ಆ ದಾರಿಯಲ್ಲೇ ನಡೆಯಬೇಕು ಅನ್ನುವ ದೀಕ್ಷೆಯೇ ಧರ್ಮಶೀಲತೆ. ಅಂದ ಒಬ್ಬ ಮನುಷ್ಯ ಪ್ರಾಮಾಣಿಕವಾಗಿ ನಡೆಯಬೇಕು, ಧರ್ಮಕ್ಕೆ ಸರಿಯಾಗಿ ನಡೆಯಬೇಕು ಅನ್ನುವಂಥ ರೀತಿಯಿಂದ ಬದುಕುವವನು, ಧರ್ಮದ ದಾರಿಯಲ್ಲಿ ನಡೆಯುವವನು. ಆದ್ದರಿಂದ ಅದು ಒಂದಕ್ಕೊಂದು ಲಿಂಕ್. ಅದು ಧರ್ಮದ ದಾರಿಯಲ್ಲಿ ನಡೆಯುವವನಿಗೆ ಜಿತಮಾನರೋಷ. ಧರ್ಮದ ದಾರಿಯಲ್ಲಿ ನಡೆಯುವಾಗ ಸಮಸ್ಯೆಗಳು ಬರ್ತವೆ. ನೀವು ಧಾರ್ಮಿಕವಾಗಿ ನಡ್ಕೊಂಡ್ರೂ ಕೂಡ ನಿಮ್ಮ ಧರ್ಮದ ನಡೆಯನ್ನೇ ಅದೆಲ್ಲ ನಾಟಕ ಕಂಪನಿ ಅಲ್ವಾ ಅಂತಾರೆ ಒಬ್ರು. ಅದು ಧರ್ಮ, ಅದು ಧರ್ಮ, ಒಳ್ಳೆ ಧಾರ್ಮಿಕನ ಹಾಗೆ ಸೋಗು ಹಾಕಿ ಜನರನ್ನ ಎಕ್ಸ್ಪ್ಲಾಯ್ಟ್ ಮಾಡ್ಲಿಕ್ಕೆ ನಾಟಕ ಅದು ಅಂತ ಒಬ್ರು ಟೀಕೆ ಮಾಡ್ತಾರೆ. ಆಗ ನಮ್ಮ ನಮ್ಮ ಅಭಿಮಾನ ಪ್ರಿಕ್ ಆಗತ್ತೆ, ನಮ್ಮ ಈಗೋ ಪ್ರಿಕ್ ಆಗತ್ತಾರೆ. ನಾನು ಇಷ್ಟು ಪ್ರಾಮಾಣಿಕವಾಗಿ ನಡ್ಕೊಂಡ್ರು ಇವನು ಹೀಗೆ ಟೀಕೆ ಮಾಡೋದು ಅಂದ್ರೆ ಏನು, ಸಿಟ್ಟು ಬರುತ್ತೆ. ಮೊದಲು ನಮ್ಮ ಈಗೋ ಪ್ರಿಕ್ ಆಗತ್ತೆ, ನೆಕ್ಸ್ಟ್ ಸ್ಟೆಪ್ಪು ಅವನ ಮೇಲೆ ಸಿಟ್ಟು ಬರುತ್ತೆ. ನಾವು ನನ್ನ ನಾಟಕ ಕಂಪನಿ ಅಂತ ಹೇಳೋದು ಅಂದ್ರೆ ಏನರ್ಥ? ನಾನು ಇಷ್ಟು ಸಾಚಾವಾಗಿ ಧರ್ಮದ ಬಗ್ಗೆ ಕಮಿಟೆಡ್ ಆಗಿ ಬದುಕುವಾಗ ಅವನು ಹಾಗೆ ಹೇಳುದು ಅಂದ್ರೆ ಏನು, ಒಂದು ಸಿಟ್ಟು ಬರುತ್ತೆ. ಅದು ಬರಬಾರದು. ಇದು ಮತ್ತೊಂದು, ಇದು ಧರ್ಮದ ಮುಂದಿನ ಹೆಜ್ಜೆ. ಒಬ್ಬರು ಹೊಗಳಿದ್ರೆ ಖುಷಿಯೂ ಆಗಬಾರ್ದು. ಆಹಾ, ನೀವೇ ಧರ್ಮಭೂಷಣರು, ನಿಮ್ಮಿಂದಲೇ ಈ ಜಗತ್ತಿನಲ್ಲಿ ಧರ್ಮ ಉಳಿದದ್ದು ಅಂತ ಹೇಳಿದ್ರು ತಲೆ ಕೆಡಿಸು ಅಲ್ಲ ಅಂತ ಗೊತ್ತಿರಬೇಕು. ಕೊಡ್ತಾರೆ ಅವರಿಗೆ ಧರ್ಮದ ನಡೆಯಲ್ಲಿ ನಡೀತೇನೆ ಅಂತ ಅನ್ನುವಾಗ, ಅಥವಾ ಒಬ್ರು ದೊಡ್ಡ ಶ್ರೀಮಂತ ಆಗಿದ್ರೆ ನಿಮ್ಮಿಂದಲೇ ಧರ್ಮ ಉಳಿದದ್ದು ಅಂತ ಯಾರು ಬೇಕಾದ್ರೂ ಮಾನಪತ್ರ ಕೊಡ್ತಾರೆ. ಅದು ಅವರು ಸ್ವಲ್ಪ ಡೊನೇಷನ್ ಜಾಸ್ತಿ ಕೊಡಬೇಕಾಗ್ಬೋದು ಅಷ್ಟೇ. ಹಾಗಾಗಿ ಇಂಥ ಹೊಗಳಿಕೆಗಳಿಗೆ ಹಿಗ್ಗಬಾರದು. ಗೊತ್ತಿದೆ ಅದು ಹೊಗಳುವುದು ಢೋಂಗಿ ಅಂತ. ಹೊಗಳುವುದು ಡೋಂಗಿ, ಅವನಿಂದ ಏನೋ ಲಾಭ ಪಡೆಯುವುದಕ್ಕೋಸ್ಕರ. ತೆಗಳುವುದು ಅವನ ಮೇಲೆ ಅಸೂಯೆಯಿಂದ. ಹಾಗಂದ್ರೆ ಹೊಗಳುವುದರ ಹಿಂದೆ ಎಕ್ಸ್ಪ್ಲಾಯ್ಟ್ ಮಾಡುವ ಬುದ್ಧಿ ಇದೆ, ತೆಗಳಿಕೆಯ ಹಿಂದೆ ಹೊಟ್ಟೆಗಿಚ್ಚಿ ಇದೆ. ಆದ್ರಿಂದ ಹೊಗಳಿಕೆಗೋ ತೆಗಳಿಕೆಗೋ ನಾವು ಒಪ್ಪುವುದಕ್ಕೂ ಅರ್ಥ ಇಲ್ಲ, ಕೋಪಿಸಿಕೊಳ್ಳೋದಕ್ಕೂ ಅರ್ಥ ಇಲ್ಲ. ಅವರವರಿಗೆ ತೋಚಿದ ಹಾಗೆ ಅವರವರು ಮಾತಾಡ್ತಾರೆ. ನನ್ನ ಕಾನ್ಷಿಯನ್ಸ್ಗೆ ಯಾವುದು ಸರಿ ಕಾಣುತ್ತೆ ಅದನ್ನು ನಾನು ಹಾಗೆ ನಡೀತೇನೆ. ಅದಕ್ಕೆ ಇನ್ನೊಬ್ಬರ ಕಮೆಂಟ್ಸ್ನ ಬಗ್ಗೆ ನಾನು ಯಾಕೆ ತಲೆ ಕೆಡಿಸಿಕೊಳ್ಳಬೇಕು? ಇದು ಎರಡನೇ ಧಾರ್ಮಿಕವಾದ ನಡೆಯಲ್ಲಿ ಬರ್ತಕ್ಕ ಸಮಸ್ಯೆ. ಯಾರೋ ಬಹಳ ಗೌರವ ಕೊಡ್ತಾರೆ, ನೀವು ಏನಪ್ಪಾ ಧರ್ಮ ಸಂಸ್ಥಾಪನಾಚಾರ್ಯರು ಅಂತ ಹೇಳ್ಬಿಡ್ತಾರೆ. ಆವಾಗ ಅವನಿಗೆ ಈಗೋ ಬರಬಾರದು.
ಯಾರೋ ಬೈದ್ರೆ ಟೀಕೆ ಮಾಡಿದ್ರೆ ಕೋಪ ಬರಬಾರದು. ತಟಸ್ಥತೆಯಿಂದ ನಿಂದೆ ಮತ್ತು ಪ್ರಶಂಸೆಗಳನ್ನು ತುಲ್ಯ ನಿಂದಾಸ್ತುತಿಯಾಗಿ ಬದುಕುವುದನ್ನು ಅಭ್ಯಾಸ ಮಾಡಬೇಕು. ಇಲ್ಲದೇ ಇದ್ದರೆ ಬಹಳ ಕಷ್ಟ. ಮುಂಬೈಯಲ್ಲಿ ಒಬ್ರು ಹೆಣ್ಮಗಳು ಒಂದು ಅನುಭವ ಹೇಳಿದ್ರು ನನ್ನ ಹತ್ರ. ಬಹಳ ಅವರು ಅತ್ತು ಬಿಟ್ಟಿದ್ರು ಪಾಪ. ಇಲ್ಲಿ ಯಾವುದೋ ಕೃಷ್ಣ ಮಠದ ಅಭಿವೃದ್ಧಿಗೆ, ಅವರು ಉಡುಪಿಯವರು, ಮುಂಬೈಯಲ್ಲಿ ಇದ್ದಾರೆ. ನಮ್ಮ ಊರು, ನಮ್ಮ ಕೃಷ್ಣ, ಭಾರಿ ಅಭಿಮಾನ ಅವರಿಗೆ. ಕೃಷ್ಣನ ಅದಕ್ಕೋಸ್ಕರ ಏನೋ ಒಂದಿಷ್ಟು ಹಣ ಸಂಗ್ರಹ ಮಾಡಿ ಇಲ್ಲಿಯ ಅಭಿವೃದ್ಧಿಗೆ ಯಾವುದಕ್ಕೋ ಕೊಡಬೇಕು. ಅಲ್ಲಿ ಬಿಟ್ರು ಅವರು ಪಾಪ. ಆಚಾರ್ಯ, ಏನಿದು, ಹೇಗೆ ಸಾರ್ವಜನಿಕ ಜೀವನದಲ್ಲಿ ಹೇಗೆ ಬದುಕಬೇಕು ಅಂತ ನನಗೆ ಅರ್ಥ ಆಗೋಲ್ಲ. ಏನು ಒಳ್ಳೆ ಕೆಲಸ ಮಾಡಿದ್ರು ಜನ ಟೀಕೆ ಮಾಡ್ತಾರೆ. ಅದಕ್ಕೆ ಜಿತಮಾನ ರೋಷಃ, ಟೀಕೆ ಮಾಡೋರು ಯಾವಾಗಲೂ ಇದ್ದಾರೆ, ಒಳ್ಳೆಯ ಕೆಲಸವನ್ನೇ ಟೀಕೆ ಮಾಡೋದು. ಯಾಕೆಂದ್ರೆ ಅವರು ಮಾಡುವ ಒಂದೇ ಒಂದು ಕೆಲಸ ಅದು. ಅವ್ರು ಯಾವತ್ತೂ ಏನನ್ನೂ ಮಾಡುವುದಿಲ್ಲ. ಯಾರು ಮಾಡಿದ್ರೆ ಟೀಕೆ ಮಾಡ್ತಾರೆ, ಅದೇ ದಂಧೆ, ಬೇರೆ ಏನೂ ಮಾಡ್ಲಿಕ್ಕೆ ಗೊತ್ತಿಲ್ಲ ಅವ್ರಿಗೆ ಪಾಪ. ಅವ್ರಿಗೆ ಏನು ಗೊತ್ತಿದೆ ಅದನ್ನು ಮಾಡ್ತಾರೆ. ನಾವ್ಯಾಕೆ ತಲೆ ಕೆಡಿಸ್ಕೊಳ್ಬೇಕು? ಅವರು ಸ್ವತಃ ಏನೂ ಮಾಡ್ಲಾರರು, ಇನ್ನೊಬ್ಬರು ಮಾಡಿದ್ದನ್ನು ಸುಮ್ಮನೆ ಕೂತ್ ನೋಡ್ಲಾರರು, ಅದಕ್ಕೊಂದು ಕಮೆಂಟ್ ಮಾಡಬೇಕು. ಅದಕ್ಕೆ ಜಿತಮಾನ ರೋಷಃ, ಯಾವತ್ತೂ ಕೂಡ ಯಾರಾದರೂ ಪ್ರಶಂಸೆ ಮಾಡಿದರೆ ಉಬ್ಬಬೇಡ. ಟೀಕೆ ಮಾಡಿದರೆ ಎರಡು ವಿಷಯ, ಅವರು ಟೀಕೆ ಮಾಡಿದರೆ ಸತ್ಯಾಂಶ ಉಂಟು ಅಂತ ನೋಡು, ಇದ್ರೆ ತಿದ್ದಿಕೋ. ಅವ್ರು ಹೇಳೋದ್ರಲ್ಲಿ ಸತ್ಯ ಇರ್ಬೋದು, ನಮಗೆ ಗೊತ್ತಾಗದೆ ನಮ್ಮಿಂದ ಕೆಲವು ಪ್ರಮಾದಗಳಾಗಬಹುದು. ಅವರು ಟೀಕೆ ಮಾಡಿದ್ದನ್ನು ಕನ್ಸ್ಟ್ರಕ್ಟಿವ್ ಆಗಿ ಯೋಚನೆ ಮಾಡು, ಕ್ರಿಟಿಸಿಸಮ್, ಅದರಲ್ಲಿ ನಾನು ತಿದ್ದಿಕೊಳ್ಳಬೇಕಾದ ಏನಾದ್ರು ಇದೆಯೋ ಅಂತ ನೋಡು, ತಿದ್ದಿಕೋ. ಅವಾಗ ಉಪಕಾರ ಆಯ್ತು ಅವರಿಂದ, ಅವರು ಟೀಕೆ ಮಾಡಿದ್ರಿಂದ ನಿನ್ನನ್ನು ನೀನು ತಿದ್ದುಕೊಳ್ಳಕ. ಇಲ್ಲ ಅವರು ಹೇಳಿದ್ದು 100ಕ್ಕೆ 100ರಷ್ಟು ಸುಳ್ಳು, ನಿನ್ನಲ್ಲಿ ಅಂತ ಡಿಫೆಕ್ಟ್ ಇಲ್ಲ, ನಿನಗೇನು ಸಂಬಂಧ ಇಲ್ಲ, ಬಿಟ್ಟುಬಿಡು. ಅವ್ರು ಮಾಡಿದ್ದು ಅವ್ರು ಅನುಭವಿಸ್ತಾರೆ, ಅವರು ಟೀಕೆ ಮಾಡಿದ್ದಕ್ಕೆ ಫಲ ಅವ್ರು. ಹೀಗೆ ಇನ್ನೊಬ್ಬರ ಕ್ರಿಟಿಸಿಸಮ್ನ ಬಗ್ಗೆ ಪೂರ್ತಿ ತಟಸ್ಥ, ಇಂಡಿಫರೆಂಟ್ ಆಗಿ ಬದುಕಲಿಕ್ಕೆ ಕಲಿ. ಇಲ್ಲದೇ ಇದ್ದರೆ ಯಾವ ಕೆಲಸ ಮಾಡಲಿಕ್ಕೂ ಆಗೋದಿಲ್ಲ. ಒಳ್ಳೆ ಕೆಲಸ ಮಾಡಿ ನಿಷ್ಠುರ ಯಾಕೆ ಸ್ವಾಮಿ, ಬೇಡ ಬೇಡ, ಯಾವ ಕೆಲಸ ನಾ ಏನೂ ಮಾಡೋದಿಲ್ಲ ಅಂದ್ರೆ ಒಂಥರ ಮನುಷ್ಯ ಇನ್ಆಕ್ಟಿವ್ ಆಗಿಬಿಡ್ತಾನೆ. ಆಕ್ಟಿವಿಟಿಗೆ ಅವನು ಮಾಡಬೇಕು ಅಂದ್ರೆ ಯಾರು ಏನು ಬೇಕಾದ್ರೆ ಹೇಳಿ, ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತೇನೆ ಅನ್ನುವ ಒಂದು ತಟಸ್ಥತೆ ಇಲ್ಲದೇ ಇದ್ರೆ ಜೀವನದಲ್ಲಿ ಒಬ್ಬ ಪ್ರಾಮಾಣಿಕನಿಗೆ ಬದುಕಲಿಕ್ಕಾಗೋದಿಲ್ಲ. ಅಂತ ಹೇಳ್ತಾರೆ, ಯೋ ಧರ್ಮಶೀಲ, ಮೊದಲು ಧರ್ಮಕ್ಕೆ ಕಮಿಟೆಡ್ ಆಗು. ನಂಬರ್ 2 ಜಿತ ಮಾನ ರೋಷ, ಹೊಗಳಿದರೆ ಉಬ್ಬ ಬೇಡ, ತೆಗಳಿದರೆ ಸಿಟ್ಟು ಮಾಡ್ಕೋಬೇಡ. ಅವರವರಿಗೆ ತೋಚಿದ ಹಾಗೆ ಅವರವ್ರು ಮಾಡ್ತಾರೆ. ನೀನು ನಿನ್ನ ಆತ್ಮಸಾಕ್ಷಿಗೆ ಸರಿಯಾಗಿ ಪ್ರಾಮಾಣಿಕವಾಗಿ ನೀನು ವರ್ತಿಸು ಅಷ್ಟೇ. ಅವರು ಹೇಳಿದ್ರು ಅಂತ ನೀನು ಬದಲಾಗೋದಲ್ಲ. ನಾನು ಮಾಡಿದ್ದಲ್ಲಿ ನನ್ನ ಆತ್ಮಸಾಕ್ಷಿಗೆ ವಿರುದ್ಧವಾದ ಅಪ್ರಾಮಾಣಿಕವಾದ ಏನಾದ್ರು ನಡೆಯಿತೋ ಅಂತ ಸೆಲ್ಫ್ ಅನಾಲಿಸಿಸ್ ಮಾಡು. ಇಲ್ಲ ಅಂದ್ರೆ ನಿನ್ನಷ್ಟಿಗೆ ನೀನು ಮಾಡ್ಕೊಂಡು ಹೋಗ, ಅವ್ರು ಏನು ಬೇಕಾದ್ರೆ ಹೇಳಿ, ಹೇಳುವುದು ಒಂದಲ್ಲ ಒಂದು ದಿವಸ ನಿಲ್ಲಿಸ್ತಾರೆ ಅವರಿಗೆ.
ಅದು ಜಿತಮಾನ ರೋಷ. ಹೌದು, ಧರ್ಮಶೀಲನಾದವ ಇದನ್ನು ಗೆಲ್ಲಬೇಕು. ಅದು ಏನು ಗೆಲ್ಲಬೇಕಾದ್ರೆ ಏನು ಮಾಡ್ಬೇಕ್ರಿ? ಬರುತ್ತಲ್ಲ, ಯಾರೋ ಟೀಕೆ ಮಾಡಿದವರು ಖುಷಿ ಬೇಜಾರಾಗತ್ತೆ, ಹೊಗಳಿದ್ರೆ ಖುಷಿ ಆಗತ್ತೆ. ಹ್ಯೂಮನ್ ವೀಕ್ನೆಸ್ ಅದು. ಅದಕ್ಕೆ ಎಂತ ಮಾಡೋದಂದ್ರೆ ವಿದ್ಯಾ ವಿನೀತಃ ವಿದ್ಯಾ ದದಾತಿ ವಿನಯಂ. ಅದನ್ನ ಜ್ಞಾನದ ಅಧ್ಯಯನದಿಂದ ಈ ರಾಗದ್ವೇಷಗಳನ್ನು ಮೀರ್ಲಿಕ್ಕೆ ಕಲಿಬೇಕು ಅಂತ. ನಮಗೆ ಅಧ್ಯಯನವೂ ಒಂದು ಈಗೋವನ್ನೇ ಕೊಡೋದು. ನಾನು ದೊಡ್ಡ ವಿದ್ಯೆ ಅದಲ್ಲ, ವಿದ್ಯೆಯಿಂದ ಈಗೋವನ್ನು ಓವರ್ಕಮ್ ಮಾಡು. ಈಗೋವನ್ನು ಓವರ್ಕಮ್ ಮಾಡಿದ್ರೆ ಹೊಗಳಿದ್ರೆ ಖುಷಿ ಆಗೋದಿಲ್ಲ, ತೆಗಳಿದ್ರೆ ನಿಂದೆ ಮಾಡಿದ್ರೆ ಬೇಜಾರು ಆಗೋದಿಲ್ಲ. ಅದು ಯಾವುದರಿಂದ ಅಂದರೆ ಆ ಸೌಜನ್ಯ ವಿದ್ಯೆಯಿಂದ ಆ ವಿನಯವನ್ನು ನಾವು ರೂಢಿಸಿಕೊಳ್ಬೇಕು. ಅದು ಇನ್ನೊಂದು ಕಷ್ಟ, ವಿದ್ಯೆಯಿಂದಲೂ ಅಹಂಕಾರವೇ ಬಂದ್ಬಿಡುತ್ತೆ. ವಿದ್ಯೆ ವಿನಯಕ್ಕೆ ಕಾರಣವಾಗಬೇಕಾಗಿದ್ದರೆ ತುಂಬಾ ಕಷ್ಟ. ಇದು ಒಂದೊಂದು ಒಂದೊಂದು ಕೂಡ ಜೀವನದಲ್ಲಿ ಪ್ರಾಕ್ಟಿಕಲ್ ಆಗಿ ಮಾಡುವಾಗ ನಾವು ಪ್ರಯತ್ನಪೂರ್ವಕವಾಗಿ ಅಳವಡಿಸಿಕೊಳ್ಳದೇ ಇದ್ರೆ ಇವೆಲ್ಲವೂ ನಮ್ಮನ್ನು ಈಗೋದ ಕಡೆಗೆ ಕೊಂಡು ಹೋಗ್ತವೆ. ವಿದ್ಯೆಯು ಈಗೋದ ಕಡೆ ಕೊಂಡು ಹೋಗುತ್ತೆ. ಧರ್ಮಶೀಲತೆ, ಧರ್ಮಾನುಷ್ಠಾನ ಮಾಡುವುದು ದೊಡ್ಡ ಅಪಾಯ ಏನು ಅಂದ್ರೆ, ಧರ್ಮಾನುಷ್ಠಾನ ಮಾಡುವವರಿಗೆ ಮೊದಲು ಬರುವುದು ದೇವರ ಮೇಲೆ ಭಕ್ತಿ ಅಲ್ಲ, ಅಹಂಕಾರ. ನನ್ನಂಥ ಆಚಾರವಂತ, ನನ್ನಂಥ ಮಡಿವಂತ ಈ ಯಾರಿದ್ದಾರೆ, ಓ ಮುಗಿದೋಯ್ತಲ್ಲಿ ಅವ್ರ ಕಥೆ, ಯಾರೂ ಇಲ್ಲ. ನಾನು ಈ ಉಳಿದವ್ರನ್ನ ನೋಡುವಾಗ ಎಲ್ಲ ಅಯೋಗ್ಯರು, ನರಕಕ್ಕೆ ಹೋಗುವವಳು, ನನಗೊಬ್ಬನಿಗೆ ಸ್ವರ್ಗದಲ್ಲಿ ಟಿಕೆಟ್ ರಿಸರ್ವ್ ಆಗಿರೋದು ಅಂತ ತಿಳ್ಕೊಂಡು ಅಹಂಕಾರ ಬರುತ್ತೆ. ಆಚಾರದಿಂದ ಅಹಂಕಾರ ಬರುತ್ತೆ, ವಿದ್ಯೆಯಿಂದ ಅಪಾರವಾದ ಅಹಂಕಾರ ಬರುತ್ತೆ. ಅದಕ್ಕೆ ಹೇಳಿದ್ರು ವಿದ್ಯೆಯಿಂದ ಜಿತ, ಅದು ಆಚಾರದಿಂದ ಜಿತಮಾನ ರೋಷ, ವಿದ್ಯೆಯಿಂದ ವಿನೀತ. ಭಾರಿ ಕಷ್ಟ ಇದು. ಜ್ಞಾನ ಸಂಪಾದನೆ ಮಾಡು, ಮಾಡಿ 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 ನೀನು ಎಷ್ಟು ಸಣ್ಣವ ಅನ್ನೋದನ್ನು ಅರ್ಥ ಮಾಡಿಕೋ, ರಾಗದ್ವೇಷ ಬಿಡು. ನಿಜವಾದ ಜ್ಞಾನ ಅಂದ್ರೆ ಈಗೋ ಬರುವುದಲ್ಲ. ಜ್ಞಾನ ಅಂತ ಅರಿತ ಅರಿತ ತಿಳಿತ ವಿಷಯಗಳನ್ನು ಗ್ರಹಣ ಮಾಡ್ತಾ ಈ ವಿಶ್ವದ ಮುಂದೆ ನಾನು ಒಂದು ಸಣ್ಣ ಅಣುಕಣವೂ ಅಲ್ಲ, ಇಷ್ಟು ಅದ್ಭುತವಾದ ಪ್ರಪಂಚದ ಮುಂದೆ ನಾನು ಏನು, ನನ್ನ ಜ್ಞಾನ ಏನು, ಈ ಅನಂತದ ಮುಂದೆ ನನ್ನ ಅರಿವು ಯಾವ ಗಿಡದ ತೊಪ್ಪಲು ಅಂತ ದೊಪ್ಪನೆ ಕುಸಿದು ಹೋಗ್ತಾನೆವ. ನಿಜವಾದ ಜ್ಞಾನ ಬಂದಾಗ ಅಹಂಕಾರ ಮಾಡಲಿಕ್ಕೆ ಆಗುವುದಿಲ್ಲ. ಅಂಥ ವಿದ್ಯಾವಿನೀತ. ಈ ಒಂದೊಂದು ವಿಶೇಷಣಗಳು ಒಂದು ಅದ್ಭುತವಾದ ಜೀವನಾದರ್ಶ ಇದು. ಯೋ ಧರ್ಮಶೀಲ ಜಿತಮಾನ ರೋಷ ವಿದ್ಯಾವಿನೀತ. ವಿದ್ಯಾವಿನೀತನಾದ ಕೂಡಲೇ ಈ ವಿನಯ ಬಂತಲ್ಲ, ಯಾರ ಮೇಲೂ ರಾಗದ್ವೇಷಗಳಿಲ್ಲ ಅವನಿಗೆ. ಆದ್ದರಿಂದ ಏನಾಗುತ್ತೆ ಅಂದ್ರೆ, ಯಾರಾದರೂ ನಮಗೆ ತೊಂದರೆ ಮಾಡಿದವರಿಗೆ ಕೂಡ ನಪರೋಪತಾಪಿ, ನಮಗೆ ತೊಂದರೆ ಮಾಡಿದವರಿಗೆ ಪ್ರತೀಕಾರ ಮಾಡುವ ಅನ್ನೋ ಬುದ್ಧಿಯೂ ಬರೋಲ್ಲ. ಇಷ್ಟು ತಟಸ್ಥತೆ ಬಂದ್ಬಿಡ್ತೇನೆ. ನ ಪರೋಪತಾಪಿ, ಇನ್ನೊಬ್ಬರಿಗೆ ಉಪದ್ರ ಕೊಡಬೇಕು, ಅವರು ಒಂದ್ ಕೈ ನೋಡಿ ಬಿಡಬೇಕು, ಇದು ಇಲ್ಲ, ಜಿದ್ದು ಇಲ್ಲ, ಕಾಂಪಿಟೇಷನ್ ಇಲ್ಲ ಜೀವನದಲ್ಲಿ. ಅವರಿಗೆ ಸರಿ ಕಂಡಂತೆ ಅವರು ನಡೀತಾರೆ, ನನಗೆ ಸರಿ ಕಂಡಂತೆ ನಾನು ಬದುಕ್ತೇನೆ ಅಷ್ಟೇ. ಅದಕ್ಕೆ ಅವರ ಹತ್ರ ಜಗಳ ಯಾಕೆ? ಅವರು ನಾನು ಯಾಕೆ ಅವರ ಹತ್ರ ಜಗಳಕ್ಕೆ ನಿಲ್ಬೇಕು? ಅವರಿಗೆ ಸರಿ ಕಂಡಂತೆ ಅವರು ಬದುಕುತ್ತಾರೆ, ಅದು ಅವರಿಗೆ ಬಿಟ್ಟದ್ದು, ನನಗೆ ಸಂಬಂಧ ಇಲ್ಲ ಅಂತ ಕೂತು ಬಿಡ್ತಾನೆ. ಇನ್ನೊಬ್ಬರನ್ನ ನೋಯಿಸುವಂತಹ ಪ್ರವೃತ್ತಿ ಕೂಡ ಹೊರಟು ಹೋಗ್ತದೆ.
ಇದು ನಾಲ್ಕು ಗುಣಗಳಿದ್ದರೆ ಯಾರತ್ರ ಜಗಳವೇ ಇಲ್ಲ, ತಲೆಬಿಸಿ ಇಲ್ಲ, ಆನಂದ ಅಂತ ಹೇಳ್ತಾನೆ. ಆಮೇಲೆ ಮುಂದೆ ಬರತಕ್ಕಂಥದ್ದು ಇದು ಧರ್ಮ ಅರ್ಥ. ಧರ್ಮಾರ್ಥಗಳಿಂದ ಜ್ಞಾನ, ದುಡ್ಡು, ಇದರಿಂದ ಸಾಮಾಜಿಕವಾಗಿ ಬರತಕ್ಕಂಥ ವೈಷಮ್ಯಗಳು, ರಾಗದ್ವೇಷಗಳೆಲ್ಲ ಬರುವುದು ಧಾರ್ಮಿಕತೆಯ ಒಂದು ಇಗೋದಿಂದ, ವಿದ್ಯೆಯ ಇಗೋದಿಂದ, ದುಡ್ಡಿನ ಇಗೋದಿಂದ. ಇದು ಧರ್ಮಾರ್ಥಗಳಿಗೆ ಸಂಬಂಧಪಟ್ಟದ್ದಾಯಿತು. ಇನ್ನು ಕಾಮಕ್ಕೆ ಸಂಬಂಧಪಟ್ಟು ಧರ್ಮ ಮೂರೇ ಅಲ್ವಾ ನಮ್ಮ ಜೀವನದಲ್ಲಿ ಕಾಡತಕ್ಕಂಥ ಸಂಗತಿಗಳು, ಧರ್ಮ, ಅರ್ಥ, ಕಾಮ. ನಾವು ಅನುಸರಿಸಬೇಕಾದ್ದು, ನಮಗೆ ತೊಂದರೆ ಕೊಡುವುದಾದ್ರೂ ಅದೇ, ಉಪಕಾರ ಮಾಡಿದವರು ಇದೇ ಮೂರು. ಅಂದರೆ ಸ್ವದಾರ ತುಷ್ಟ ಪರದಾರ ವರ್ಜಿತ. ಧರ್ಮಾರ್ಥ ಕಾಮದಲ್ಲಿ ಒಬ್ಬ ಮನುಷ್ಯ ಎಚ್ಚರಿಕೆಯಲ್ಲಿ ಇರಬೇಕಾದ್ದೇನು ಅಂದರೆ ಗೃಹಸ್ಥನಾದವನಿಗೆ ಹೇಳೋದಿದು. ಬ್ರಹ್ಮಚಾರಿ, ಸನ್ಯಾಸಿಗಳು ಅದು ಎಕ್ಸೆಪ್ಷನ್. ಆದರೆ ಜನರಲ್ ಆಗಿ ಒಬ್ಬ ಮನುಷ್ಯ ಸಂಸಾರವೊಂದಿಗ ಇರ್ತಾನೆ, ಮೆಜಾರಿಟಿ ಸಂಸಾರಿಗಳದ್ದು ತಾನೆ. ಅವನಿಗೆ ಸ್ವದಾರ ತುಷ್ಟ ಪರದಾರ ವರ್ಜಿತ. ಅವನ ಎಲ್ಲ ಸೆಕ್ಷುವಲ್ ಲೈಫು ತನ್ನ ಹೆಂಡತಿಯಲ್ಲಿ ಮಾತ್ರ ಸೀಮಿತವಾಗಿರಬೇಕು. ಉಳಿದ ಹೆಣ್ಮಕ್ಕಳನ್ನ ತಾಯಿಯಂತೆ ನೋಡುವ ಅಭ್ಯಾಸ ಬೆಳೆಸುವುದು ಅಷ್ಟೇ. ಉಳಿದವರೆಲ್ಲರೂ ಗೌರವಾರ್ಹರು, ಎಲ್ಲರೂ ಅಕ್ಕ ತಂಗಿಯರು, ತಾಯಂದಿರು. ಈ ರೀತಿ ಸ್ವದಾರ ತುಷ್ಟ, is content with his wife own. ತನ್ನ ಹೆಂಡತಿಯ ಜೊತೆಗೆ ಮಾತ್ರ ಅವನು ಸಾಂಸಾರಿಕ ಸುಖವನ್ನು ಅನುಭವಿಸುವಷ್ಟು ನಿಯಂತ್ರಣ ಕಾಮದಲ್ಲಿ ಇದ್ದರೆ ನತಸ್ಯ ಲೋಕೇ ಭಯಮಸ್ತಿ ಕಿಂಚಿತ್. ಇಂಥ ಮನುಷ್ಯ ಅವನು ನಿರಾಳ, ಏನು ಅವನ ಮೇಲೆ ಯಾರು ಆಕ್ಷೇಪ ಮಾಡುವಾಗೇ ಇಲ್ಲ, ಯಾರಿಗೂ ಹೆದರಬೇಕಾಗಿಲ್ಲ, ಯಾರತ್ರವೂ ಜಗಳ ಇಲ್ಲ, ಯಾರತ್ರವೂ ದ್ವೇಷ ಇಲ್ಲ, ಯಾರತ್ರವೂ ಓವರ್ ಅಟ್ಯಾಚ್ಮೆಂಟ್ ಇಲ್ಲ. ಅವನು ತನ್ನ ನಿಷ್ಠೆಗೆ ತಾನು ಕಮಿಟೆಡ್, ಯಾರಿಗೂ ಹೆದರಬೇಕಾಗಿಲ್ಲ. ನತಸ್ಯ ಲೋಕೇ ಭಯಮಸ್ತಿ ಕಿಂಚಿತ್. ಯಾರು ಟೀಕೆ ಮಾಡಿದರೂ ಅವನು ಹೆದರು, ಯಾಕಂದ್ರೆ ಅದು ಟೀಕೆ ಮಾಡಿದಂತೂ ತಲೆಬಿಸಿ ಮಾಡಿಕೊಳ್ಳುವುದಿಲ್ಲ. ಹಾಗಾಗಿ ಯಾವ ಪ್ರಾಬ್ಲಮ್ ಇಲ್ಲ, ಆನಂದವಾಗಿ ನಿರಾಳವಾಗಿ ಬದುಕಬಹುದಾದಂತಹ ಒಂದು ಬದುಕು ಇದು ಎಲ್ಲ ಗೃಹಸ್ಥರಿಗೆ, ಪ್ರತಿಯೊಬ್ಬ ಸಂಸಾರವಂದಿಗನಿಗೆ ಇರಬೇಕಾದಂತಹ ಒಂದು ಜೀವನದ ನೀತಿ ಅಂತ. ಯೋ ಧರ್ಮಶೀಲ ಜಿತಮಾನ ರೋಷ ವಿದ್ಯಾ ವಿನೀತ ನ ಪರೋಪತಾಪಿ ಸ್ವದಾರ ತುಷ್ಟ ಪರದಾರ ವರ್ಜಿತ. ಪ್ರಾಯ ಇಡೀ ಲೈಫಿಗೆ ಬೇಕಾಗಿರತಕ್ಕಂಥ ಒಂದು ಡಿಸಿಪ್ಲಿನ್ ಅನ್ನ ಈ ಒಂದು ಶ್ಲೋಕದ ಮೂರು ಪಾದಗಳಲ್ಲಿ ಹೇಳಿಬಿಟ್ಟಿದೆ. ಇನ್ಯಾವುದು ಆ್ಯಡ್ ಮಾಡಬೇಕಾದ್ದೇ ಇಲ್ಲ ಇದರಲ್ಲಿ. ಒಬ್ಬನ ಮನುಷ್ಯನ ಜೀವನದಲ್ಲಿ ಬೇಕಾದ ಎಥಿಕ್ಸ್ ಏನು ಇಷ್ಟೇ, ಇನ್ನೇನೂ ಇಲ್ಲ. ಧರ್ಮ ಅರ್ಥ ಕಾಮಗಳಿಗೆ ಸಂಬಂಧಪಟ್ಟು ಹೇಗೆ ನಡೆ ಇರಬೇಕು ಅಂದ್ರೆ ಅಂಥವನು ಯಾರಿಗೋಸ್ಕರವೂ ಹೆದರಬೇಕಾಗಿರಲಿಲ್ಲ. ಯಾಕೆಂದ್ರೆ ಈ ಅವನು ಇಲ್ಲಿ ಯಾರಿಗೂ ಹೆದರುವಂತಹ ತಪ್ಪೇನೂ ಮಾಡಿಲ್ಲ. ಮತ್ತೊಂದೇನು ಅಂದ್ರೆ ಅಷ್ಟು ಪ್ರಾಮಾಣಿಕನಿಗೆ ಯೋಗಕ್ಷೇಮಂ ವಹಾಮ್ಯಹಂ, ಭಗವಂತ ರಕ್ಷಕರಾಗಿ ನಿಲ್ತಾನೆ. ಭಗವಂತನ ರಕ್ಷಣೆಯಲ್ಲಿರುವವರು ಯಾರಿಗೋಸ್ಕರ ಯಾಕೆ ಹೆದರುವ ಪ್ರಶ್ನೆ ಇದೆ. ನತಸ್ಯ ಲೋಕೆ ಭಯಮಸ್ತಿ ಕಿಂಚಿತ್.
ಇದು ಒಂದು ನಮ್ಮ ಜೀವನದ ಒಂದು ನಡೆ, ನೀತಿ ಸಂಹಿತೆ.